ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ.
ನಾವೆಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ಈ ಥರ ಕರಿ ಕಲರ್ ಕವರ್ ತಂದರೆ ಖುಷಿ, ಓ ನಮ್ಮ ಮನೇಲಿ ಇವತ್ತು ಚಿಕನೋ ಮಟನ್ ಏನೋ ತಂದಿದ್ದಾರೆ ಅಂತ. ಬಟ್ ಇವಾಗಿನ ಮಕ್ಕಳಿಗೆ ಆ ಥರ ಖುಷಿ ಎಲ್ಲ ಬೇಕಾಗೇ ಇಲ್ಲ. ಹಾಗೆ ನೋಡಿ, ಕೊತ್ತಂಬರಿ ಸೊಪ್ಪು, ಪುದೀನ, ಅಂದರೆ ಇವೆಲ್ಲ ಬಂದರೆ ಮನೆಗೆ ಒಂಥರ ನಮಗೆ ಓ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಊಟ ಇರುತ್ತಪ್ಪ ಅನ್ನೋ ಥರ. ಆಮೇಲೆ ನಿಂಬೆಹಣ್ಣು. ಇವತ್ತು ನಮ್ಮ ಮನೇಲಿ ಏನು ಸ್ಪೆಷಲ್ಲು ಬನ್ನಿ ತೋರಿಸ್ತೀನಿ. ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ, ಇವಾಗ ನಿಮ್ಮ ಜೊತೆಗೇನೆ ನಾನು ಓಪನ್ ಮಾಡ್ತಾ ಇದ್ದೀನಿ. ಇದು ಒಂದು mutton.
Amma, you want this cover? Ma, you want this cover?
ಹ್ಞೂ I don't want.
Huh? Okay.
So mutton ಹಂಗೆ ತೊಳೆದು ಇಟ್ಬಿಟ್ರೆ ಅದರ ಪಾಡ್ಗದು ಬೇಯ್ತಾ ಇರುತ್ತೆ, ಅದಕ್ಕೆ ತೊಳೆಯೋಣ. ಫಸ್ಟು ಮಟನ್ನು ಇದನ್ನ ಇವಾಗ ಸ್ವಲ್ಪ ಉಪ್ಪು ಅರಿಶಿನ ಎಲ್ಲ ಹಾಕಿ ತೊಳಿಬೇಕು. ನೆಕ್ಸ್ಟ್ ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಬೆಳಗ್ಗೆ ನಾನು ಚಿತ್ರಾನ್ನ ಮಾಡಿದ್ದೆ ಗಾಯ್ಸ್. ನೋಡಿ, ವೈಟ್ ರೈಸಿನ ಜಾಸ್ತಿನೇ ಇದೆ, ಚಿತ್ರಾನ್ನ ಅಂತೂ ಫುಲ್ ಖಾಲಿ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗಿ ಖಾಲಿ, ಮೆಣಸಿನ್ಕಾಯಿ ಕಡಲೆ ಬೀಜ ಮಾತ್ರ ಬಿಟ್ಟವೆ. ಸೊ ಮೇ ಬಿ ಇದು ಏನಪ್ಪ, ಓ ಗೊತ್ತಾಯ್ತಾ ಗಾಯ್ಸ್ ಏನು ಅಂತ? It's fish.
No, can you come to kitchen?
No, actually fish ತಗೊಬರ್ತೀವಲ್ಲ, ಮಕ್ಕಳ ಹತ್ರ ಬರಬಾರ್ದು, ಅದಕ್ಕೆ.
Can I come?
Don't come ಕಂದ, ಪ್ಲೀಸ್.
Why?
No.
Why?
So ಇವಾಗ ಮಟನ್ ವಾಶ್ ಮಾಡ್ತೀನಿ. ಇದು ಫಿಶನ್ನು ವಾಶ್ ಮಾಡಬೇಕು, ಅದ್ರಲ್ಲಿ ತಲೆ ಎಲ್ಲ ಇರುತ್ತೆ, ಸಾಂಬಾರು ಮಾಡ್ಕೊಳ್ಳೋದು ನೋಡೋದು ಏನು ಮಾಡೋದಂತ. ಅಬ್ಬಾ, ಕಾಣಿಸ್ತಾ ಇದೆಯಾ ನಿಮಗೆ? ವಾಷಿಂಗ್ ಮಿಷಿನಲ್ಲಿ ಬಟ್ಟೆನೂ ಹಾಕಿದ್ದೀನಿ, ಅದನ್ನು ಬೆಳಗ್ಗಿಂದ ಓಡ್ತಾನೇ ಇದೆ ಪಾಪ. ಸರಿ, ಇವಾಗ ಇದನ್ನು ಮಟನ್ ಸಾಂಬಾರು ರೆಡಿ ಮಾಡಿಬಿಡ್ತೀನಿ ನಾನು, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
No chance.
ನೋಡಿ, ಮುನ್ನೂರು ರೂಪಾಯಿ ಇದ್ರ ಬೆಲೆ, ಮುನ್ನೂರ ಎಪ್ಪತ್ತೇಳು ರೂಪಾಯಿ. ಬಟ್ ಬಂದಿರೋದೆಷ್ಟು?
ನೋಡಿ, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು.
ಇಷ್ಟೆ. ಬೇಡಮ್ಮ. ಹಾಂ, ಅವನೇನೋ ತೊಗೊಂಡಿದ್ದ ನೋಡಿ, ಕ್ಲೇ ಅದು. ಕಂದ, ಅಲ್ಲಿ ಶುಂಠಿ ಇಡಕ್ಕೊಂದು ಕವರ್ ಕೊಡಮ್ಮ. ಪುಳಿಯೋಗರೆ ಪ್ಯಾಕೆಟ್.
ಕವರ್ ಬೇಕಲ್ಲ ನಿಂಗೆ?
ಓಹೋ, ಬೆಳಗ್ಗೆಗೆ ಆಪಲ್ಲನಾ? ಸೂಪರ್. ಜಸ್ಟ್ ನೋಡಿ, ಟೊಮೊಟೊ, ಶುಂಠಿ, ಆಪಲ್, ಪುಳಿಯೋಗರೆ ಪ್ಯಾಕೆಟು, ಅವನೊಂದು ಕ್ಲೇ ಡಬ್ಬ. ಇದಿಷ್ಟಕ್ಕೆ ಮುನ್ನೂರ ಎಪ್ಪತ್ತೇಳು ರೂಪಾಯಿ. ಇದು ನ್ಯಾಯ ಅನ್ಸುತ್ತಾ ಹೇಳಿ? ಈ ಥರ ಆದರೆ ಜೀವನ ಕಷ್ಟ ಅಲ್ವಾ? ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತೀವಿ ನಾವು. ಕೆಲವೊಬ್ಬರಿಗೆ ದುಡ್ಡಿನ ಬೆಲೆ ಗೊತ್ತಿಲ್ಲದೆ ಇರೋ ದುರಾಂಕಾರಿಗಳಿಗೆ ನೂರು ರೂಪಾಯಿನೂ ಅವ್ರಿಗೆ ಒಂದು ರೀತಿ ಕೇವಲ. ಅಯ್ಯೋ ನೂರು ರೂಪಾಯಿ ಅಷ್ಟೇ, ಜಸ್ಟ್ it's hundred rupees. ಆ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಕಷ್ಟ ಇದೆ ಅಂತ ಗೊತ್ತಿಲ್ಲ. ಕಾಲ ಎಲ್ಲ ಎಲ್ಲರ ಕೈಲೂ ಆಟ ಆಡಿಸುತ್ತೆ. ಆಡಲಿ ಆಡಲಿ, ಎಷ್ಟು ದಿನ ಆಡ್ತಾರೋ.
ಇವತ್ತು ಸಂಡೇ ಮಧ್ಯಾಹ್ನದ ಅಡುಗೆಗೆ ಬೆಳಗ್ಗೆ ಏನೋ ಚಿತ್ರಾನ್ನ ಮಾಡಿದ್ದೆ, ನೀವೆಲ್ಲರೂ ನೋಡೇ ಇರ್ತೀರಾ. ಸೊ ಅದಾದಮೇಲೆ ಫಿಶ್ ಫಿಶ್ನ ಮ್ಯಾರಿನೇಟ್ ಮಾಡಿ ಒಂದು ನಿಮಿಷ ಕುಕ್ಕರ್ ತೆಗೆದ್ಬಿಡ್ತೀನಿ, ತೆಗಿಯೋಕ್ಕಾಗ್ತಾಯಿಲ್ಲ. ಸೊ ಬಂತು. ಸೊ ಫಸ್ಟಿಗೆ ಮಟನ್ ಸಾಂಬಾರು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು. ಇನ್ನೂ ಟೇಸ್ಟೇ ಮಾಡಿಲ್ಲ ನೋಡಿ, ಹೇಳ್ತಾ ಇದ್ದೀನಿ. ಬಟ್ ಆ ಸ್ಮೆಲ್ ಇದೆಯಲ್ಲ, ಆ ಸ್ಮೆಲ್ಲಲ್ಲೇ ಕಂಡುಹಿಡಿಬೋದು ನಾವು ಸಾಂಬಾರು ಹೆಂಗಿದೆ ಅಂತ ಹೇಳಿ. ಇನ್ನು ಈ ಕಡೆ ಫಿಶ್ದು ತಲೆ ಮತ್ತು ಬಾಲ ಇರುತ್ತಲ್ಲ ಫ್ರೆಂಡ್ಸ್, ಸೊ ಅದಕ್ಕೆ ಸಾಂಬಾರು ಮಾಡಿಬಿಟ್ಟಿದ್ದೀನಿ. ನೋಡಿದ್ರಾ ಯಾಕಿದು ಈ ಕಲರ್ ಇದೆ ಅಂತ ನೀವು ಕೇಳಬಹುದು. ಬೇರೆಯವ್ರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಾನು ಹುಣಸೆ ಹುಳಿ, ರುಬ್ಬಿರೋ ಮಸಾಲೆ ಎಲ್ಲ ಹಾಕಿನೇ ಮಾಡೋದು. ಸೊ ಎಷ್ಟು ಸಖತ್ತಾಗಿದೆ ನೋಡಿ, ಫಿಶ್ಶು ಕರೆಕ್ಟಾಗಿ ಬೆಂದಿದೆ. ಸೊ ಇನ್ನು ಬೆಳಗ್ಗೆ ಆಲ್ರೆಡಿ ರೈಸ್ ಇದೆ, ಸೊ ಈಗ ಊಟ ಮಾಡಬೇಕು. ಪಾಪ ಹಸ್ಬೆಂಡು ಆಫೀಸಲ್ಲಿ ಕೆಲಸ ಇದೆ ಅಂತ ಇವತ್ತೂ ಹೋಗಿದ್ದಾರೆ, ಸಂಡೇನೂ ಬಿಡಲ್ಲ ಅವ್ರನ್ನ ನೋಡಿ ಹಾಗೆ. ಸೊ ಬನ್ನಿ ಈಗ ಊಟ ಮಾಡಿ ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಎಷ್ಟು ದಿನ ಆಗಿತ್ತೋ ಫಿಶ್ ತಿಂದು. ಆ್ಯಕ್ಚುಲಿ ಫಿಶ್ ಸಾಂಬಾರು ಇವತ್ತು ತಿನ್ನೋದಕ್ಕಿಂತ ನಾಳೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನಗೆ ಅವತ್ತಿನ ದಿನ ಮಾಡ್ತೀವಲ್ವ ಬಿಸಿ ಬಿಸಿ ಸಾಂಬಾರು, ಅದನ್ನು ತಿನ್ನೋಕ್ಕೆ ತುಂಬ ಇಷ್ಟ, ಗೊತ್ತಿಲ್ಲ ಯಾಕೆ ಅಂತ. ಸೊ ಇನ್ನು ಊಟ ಎಲ್ಲ ಮಾಡಿ ಪರ್ಯಂತಗೂ ಊಟ ಮಾಡಿಸಿ ಅದಾದಮೇಲೆ ಸಾಯಂಕಾಲ ಈಗ ಸಮಯ. ನನ್ನ ಮಗ ಡ್ರಾಯಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂತ ಹೇಳಿ. ಆ್ಯಕ್ಚುಲಿ ಇವೆಲ್ಲನೂ ನಮ್ಮೂರಲ್ಲಿ
ಮೊನ್ನೆ ಗಣೇಶನ ವಿಸರ್ಜನೆ ಆಯ್ತಲ್ಲ, ಆವಾಗ ಬೊಂಬೆ ಆಡಿಸೋರೆಲ್ಲ ಬಂದಿದ್ದರು. ಅಲ್ಲಿ ನೋಡಿ ಅವ್ರ ಡ್ಯಾಡಿ ಫೋನ್ ತೊಗೊಂಡು ಒಂದು ಸ್ನ್ಯಾಪ್ ತೊಗೊಂಡು ಇಟ್ಕೊಂಡು ಅದನ್ನು ಅವನು ಡ್ರಾ ಮಾಡಿರೋದು. ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ಫಿಶ್ ನಾವು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ ಮಧ್ಯಾಹ್ನನೇ, ಮಾ ಅಂದರೆ ಬೆಳಗ್ಗೆ ಆಲ್ಮೋಸ್ಟ್ ಒಂದು ಟ್ವೆಲ್ ಓ ಕ್ಲಾಕ್ ಹಾಗೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ. ಸಾಯಂಕಾಲ ಆಲ್ಮೋಸ್ಟ್ ಒಂದು ಫೈ ಫೋರ್ ಫೋರ್ ಮೇಲೆ ಅನ್ಕೋತೀನಿ, four thirty five around. So ಆವಾಗ ಫಿಶ್ ಫ್ರೈ ಮಾಡ್ತಾಯಿದ್ದೆ. ಸೊ ಹಸ್ಬೆಂಡು ಅಷ್ಟೊತ್ತಿಗೆ ಸಾಯಂಕಾಲ ಬಂದರು. ಟೀ ಮಾಡಲಾ ಅಂತ ಕೇಳಿದ್ದಕ್ಕೆ ಬೇಡ ಬೇಡ ಸಾಂಬಾರು ಏನಾದರೂ ಮಾಡಿದ್ಯಾ ಅಂತಂದರು. ಅದಕ್ಕೆ ನಾನೇನು ಅಂದ್ಕೊಂಡೆ, ಮೋಸ್ಟ್ಲಿ ನೀವು ತಿನ್ಕೊಂಬರ್ತೀರ ಅಂತ ಮಾಡಿಲ್ಲ ಕಣ್ರಿ ಅಂದೆ. ಆಮೇಲೆ ಸರಿ ಆಯಿತು ಅಂತ ಹೇಳಿದ್ರು. ಬಟ್ ಹೆಣ್ಮಕ್ಳಿಗೆ ಮನಸ್ಸು ಆ ಥರ ತಡೆಯಲ್ಲ ಅಲ್ವಾ, ಅದಕ್ಕೆ ಅವ್ರು ಬಂದ ತಕ್ಷಣ ಬೇಗ ಹೇಗಿದ್ರು ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ವ, ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಬೆಂಡೆಕಾಯಿ ಸಾಂಬಾರು, ಆ ಕಡೆ ನೋಡಿ ಬೆಂಡೆಕಾಯಿ ಸಾಂಬಾರು ರೆಡಿ ಆಗ್ತಾಯಿದೆ. ಸೊ ಸಾಯಂಕಾಲ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಯಿತು ಪಾಪ. ಇಷ್ಟೊತ್ತವರೆಗೂ ಪಾಪ ಊಟ ಮಾಡದೆ ಕೆಲಸ ಮಾಡ್ತಾರೆ. ಆದರೆ ಎಷ್ಟೇ ಕಷ್ಟಪಟ್ಟು ನಾವು ಕೆಲಸ ಮಾಡಿದ್ರೂ ಆ ಬಾಸ್ ಯಾರು ಇರ್ತಾನಲ್ಲ, ಅಂದರೆ ಇವಾಗ ಬ್ಯಾಂಕ್ ಸೆಕ್ಟರ್ಸ್ಗಳಲ್ಲಿ ಯಾರು ಮ್ಯಾನೇಜರ್ ಇರ್ತಾರೋ ಅವ್ರಿಗೆ ಲಾಭ, ಇನ್ಸೆಂಟಿವ್ಸ್ ಸಿಗುತ್ತೆ ಹಾಗೆ ಹೀಗೆ. ಬಟ್ ಪಾಪ ವರ್ಕರ್ಸ್ಗೆಲ್ಲ ಏನು ಸಿಗುತ್ತೆ, ತುಂಬ ಕಷ್ಟಪಡ್ತಾರೆ. ತುಂಬ ಜನ ನಾನು ನೋಡಿದ್ದೀನಿ, ಈವನ್ ನಮ್ಮನೇಲೂ ಪಾಪ ನಮ್ಮ ಯಜಮಾನ್ರು ಎಷ್ಟು ಕಷ್ಟಪಡ್ತಾರೆ. ಬಟ್ ಅವ್ರಿಗೆ ಸಿಗೋದು ಸ್ವಲ್ಪ ಕಡಿಮೆ ಅಮೌಂಟು. ಅದೇ ಬೇರೆ ಅವ್ರು ದೊಡ್ಡವ್ರು ಯಾರು ಇರ್ತಾರಲ್ಲ ಅವ್ರಿಗೆ ಸ್ವಲ್ಪ ಜಾಸ್ತಿ ಅಮೌಂಟು. ಎಲ್ಲಿದ್ದು ನ್ಯಾಯ? ಅವರೇನೋ ಇವ್ರ ಥರ ಪಾಪ ಫೀಲ್ಡ್ ವರ್ಕಿಗೆ ಬರ್ತಾರಾ? ಇಲ್ಲ, ಆಫೀಸಲ್ಲೇ ಕೂತಿರ್ತಾರೆ, ಆಫೀಸಲ್ಲೇ ಕಾಲ್ ಮಾಡಿಕೊಂಡು ಮಾಡ್ತಾಯಿರ್ತಾರೆ. ಬಟ್ ಅವ್ರಿಗಷ್ಟು. ಇವರು ಪಾಪ ಎಲ್ಲ ನೋಡಿಕೊಂಡು ಇವರು ಚೆನ್ನಾಗಿ ಮಾಡಿದ್ರೇ ಪರ್ಫಾರ್ಮೆನ್ಸು, ಅವ್ರಿಗೆ ಇನ್ಸೆಂಟಿವ್. ಹೀಗಿದೆ ಕಾಲ. ಅದಕ್ಕೆ ಒಂಥರ ಬೇಜಾರಾಗ್ತಾಯಿತ್ತು, ಸಂಡೇನೂ ಕೆಲಸ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿ. ಅಂದರೆ ತುಂಬ ದಿನ ಆಗಿತ್ತು ಬಿಡಿ ಸಂಡೇ ಕೆಲಸ ಎಲ್ಲ ಮಾಡಿಸ್ತಾ ಇರಲಿಲ್ಲ. ಬಟ್ ಇವತ್ತು ಮಾಡಬೇಕು ಅಂತಂದ್ರಲ್ಲ, ಸರಿ ಇನ್ನೇನು ಮಾಡೋಕ್ಕಾಗತ್ತೆ, ಹೇಳಿದ್ಮೇಲೆ ಮಾಡಲೇಬೇಕು. ಅವರು ಹೇಳಿದ್ರು ಒಂದು ಟೂ ತ್ರೀ ಅವರ್ಸ್ ಅಷ್ಟೇ ಮಾ ಬಂದುಬಿಡ್ತೀನಿ ಅಂತ. ಸೊ ನೋಡಿ ಇಲ್ಲಿ ಬೆಂಡೆಕಾಯಿ ಸಾಂಬಾರು ರೆಡಿಯಾಗಿದೆ. ಅವರು ಊಟಕ್ಕೆ ಹಾಕ್ಕೊಟ್ಟೆ, ಅವ್ರು ಊಟ ಮಾಡ್ತಾಯಿದ್ರ, ನಾನು ಇಲ್ಲಿ ಫಿಶ್ನ ಫ್ರೈ ಮಾಡ್ತಾಯಿದ್ದೆ. ಅವ್ರು ಊಟ ಮಾಡೋಷ್ಟೊತ್ತಿಗೆ ಫಿಶ್ಶು ಬೆಂದಿರುತ್ತೆ, ಆಮೇಲೆ ಪರ್ಯಂತಕ್ಕೆ ತಿನ್ಸೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಇವತ್ತು ಟೀ ಕಾಫಿ ಏನೂ ಮಾಡಿಲ್ಲ. ಸಾಯಂಕಾಲ ಆದ ತಕ್ಷಣ ನನ್ನ ತಲೆ ಗಿರ್ರಂತ ಇತ್ತು, ಅಷ್ಟು ತಲೆನೋವ್ತಾ ಇತ್ತು. ಬಟ್ ಫಿಶ್ಶು ಇದೆಲ್ಲ ಸ್ವಲ್ಪ ಕೆಲಸ ಜಾಸ್ತಿನೇ ಫ್ರೆಂಡ್ಸ್, ಇವೆಲ್ಲ ಮಾಡಬೇಕಂದ್ರೆ ಅದು ಬೇರೆ ಒಂಥರ ಕೌಸ್ ಕೌಸ್ ಇರುತ್ತಲ್ವ, ಒಂಥರ ಸ್ಮೆಲ್ಲು ಫಿಶ್ಶು. ಬಟ್ ಮಾಡಿ ತಿನ್ನಬೇಕಾದ್ರೆ ಆ ಘಮ ಆಹಾಹಾ ಎಷ್ಟು ಸಕ್ಕತ್ತಾಗಿದೆ ಅನಿಸುತ್ತೆ. ಬಟ್ ಮಾಡೋಕ್ಕೆ ಮುಂಚೆ ಕ್ಲೀನ್ ಮಾಡೋದು ಅವೆಲ್ಲ ಎಷ್ಟು ರಿಸ್ಕ್ ಅಂತಂದರೆ, ಇವತ್ತು ನಂಗೆ ಟೀ ಕಾಫಿ ಕುಡಿಯೋಕ್ಕೂ ಮನಸ್ಸಾಗಲಿಲ್ಲ. ಒಂಥರ ಅದೇ ಒಂಥರ ಸ್ಮೆಲ್ ನಂಗೆ ತುಂಬ ಬೇಜಾರಾಗ್ಬಿಡ್ತು. ಸರಿ ಇವಾಗ ಪರ್ಯಂತ್ಗೆ ಸ್ವಲ್ಪ ನಿಂಬೆಹಣ್ಣನ್ನು ಅದ್ರ ಮೇಲೆ ಹಿಂಡಿ ತಿನ್ನಿಸಿ, ಇನ್ನು ರಾತ್ರಿಗೆ ಈ ಫಿಶ್ ತಿಂದಿದ್ದಾನಲ್ವ ಸಾಯಂಕಾಲ, ಇನ್ನು ರಾತ್ರಿ ಊಟ ತಿಂದಂಗೆ ಅವನು. ಅದಕ್ಕೆ ಸರಿ ಆಯ್ತಪ್ಪ ತಿನ್ನು ಅಂತ ಹೇಳಿ ಈಗ ಜಸ್ಟ್ ಒಂದು ಐದು ಪೀಸ್ ಮಾಡಿದ್ದೀವಿ. ಸೊ ನಾಳೆ ಮಂಗಳವಾರ ಸಾಯಂಕಾಲ ಸ್ಕೂಲಿಂದ ಬರ್ತಾನಲ್ಲ, ಆವಾಗ ಒಂದು ಸ್ವಲ್ಪ ಹಾಕ್ಕೊಟ್ರೆ ತಿನ್ಕೋತಾನೆ ಅಂತ ಹೇಳಿ.
ಸೊ ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ, ಇದ್ರದ್ದು ಕಂಪ್ಲೀಟ್ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ ಅನ್ಕೋತೀನಿ. ಸೊ ರೆಸಿಪಿಲಿ ಹೋಗಿ ಚೆಕ್ಔಟ್ ಮಾಡಿ ಸಿಗುತ್ತೆ ನಿಮಗೆ. ಫಿಶ್ ಅಂತೂ ಸಕ್ಕದಾಗಿತ್ತು. ನಾನು ಹೇಳ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ, ರೀ ನೆಕ್ಸ್ಟ್ ಟೈಮ್ ತೊಗೊಬರ್ತೀಯಲ್ಲ ಆವಾಗ ಈ ಥರ ಫುಲ್ ಫಿಶ್ ಬರುತ್ತಲ್ಲ ಅದು ತೊಗೊಬಾರಿ ಅಂತ. ಸರಿ ಆಯಿತು ಅಂತ ಹೇಳಿದ್ದಾರೆ. ಇನ್ನು ರಾತ್ರಿಗೆ ಬೆಂಡೆಕಾಯಿ ಸಾಂಬಾರಿದೆ, ಮಟನ್ ಸಾಂಬಾರಿದೆ, ಮುದ್ದೆ ಒಂದು ಮಾಡಿಕೊಂಡ್ರೆ ಆಯಿತು. ಸೊ ಇನ್ನು ಇದಾದಮೇಲೆ ಸ್ಪ್ರೈಟು, ನಿಂಬೆಹಣ್ಣನ್ನು ನಾವು ಹಿಂಡ್ಕೊಂಡ್ರು ಸ್ವಲ್ಪ ಸ್ಪ್ರೈಟ್ ಅದೆಲ್ಲ ಕುಡಿಬೇಕು ಫ್ರೆಂಡ್ಸ್, because fish heat ಅಲ್ವಾ. ಸೊ ಇದು ಕುಡಿಯೋದ್ರಿಂದ ಸ್ವಲ್ಪ ಜೀರ್ಣ ಬೇಗ ಆಗುತ್ತೆ, ಆಮೇಲೆ ಎಫೆಕ್ಟ್ ಏನು ಆಗೋದಿಲ್ಲ. ನಾನ್ ವೆಜ್ ಏನೇ ನೀವು ತಿಂದ್ರೂ ಈ ಥರ ಒಂದು ಸ್ಪ್ರೈಟೋ ಅಥವಾ ಒಂದು ಈನೋನೋ ಅದನ್ನು ಕುಡಿದ್ಬಿಟ್ಟು ಮಲ್ಕೊಳ್ಳಿ, ಆವಾಗ ದಟ್ ಡೈಜೆಷನ್ಗೆ ಇಂಪ್ರೂವ್ ಆಗುತ್ತೆ. ಸೊ ಇದೊಂದು ಸ್ಮಾಲ್ ವೀಡಿಯೋ, ಹೇಗಿತ್ತು ವೀಡಿಯೋ ಕಮೆಂಟ್ ಮಾಡಿ. And thank you so much. ನಿಮ್ಮ ಈ ಪ್ರೀತಿ ಸಪೋರ್ಟ್ಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರೋ ಅವ್ರಿಗೆಲ್ಲ thanks, ಯಾರೆಲ್ಲ ಹೇಟ್ ಮಾಡ್ತಾಯಿದ್ರೋ ಅವ್ರಿಗೆ ಏನೂ ಹೇಳಲ್ಲ, ನೀವು ಹೇಟ್ ಮಾಡ್ತಾಯಿರಿ, ನಾವು ಬೆಳೀತಾ ಇರ್ತೀವಿ. Thank you so much, lots of love, bye bye.